ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ನಮ್ಮ ಚಾನಲ್ ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದ್ದೀರಿ ಅವರಿಗೆಲ್ಲರಿಗೂ ಧನ್ಯವಾದಗಳು ರೀ. ಮತ್ತು ನಮ್ಮ ಚಾನಲನ್ನು ನೋಡ್ತೀರಿ, ಸ್ವಲ್ಪ ನೋಡಿಬಿಟ್ಟು ನಮಗೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನನ್ನು ಒತ್ತಿ. ಇವತ್ತು ನೋಡಿರಿ, ಈ ಸೀಮೆ ಅಕ್ಕಿ ಒಳಗೆ, ಸೀಮೆ ಅಕ್ಕಿ ಅಂದರೆ ಇದು ತುಂಬ ನಮಗೆ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ತುಂಬ ಬೇಗ ಮತ್ತು ಈಸಿಯಾಗಿ ಒಂದು ಬ್ರೇಕ್ಫಾಸ್ಟ್ ಮಾಡುವುದನ್ನು ತೋರಿಸ್ತಾ ಇದ್ದೀನಿ. ಇದು ನೋಡಿರಿ, ನಾನು ರಾತ್ರಿ ನೆನೆಸಿದ್ದೆ. ಅಂದರೆ ಒಂದು ಸ್ವಲ್ಪ ಒಂದೆರಡು ಮೂರು ಸತಿ ತೊಳೆದ್ಬಿಟ್ಟು ಇದೆಷ್ಟು ಮುಳುಗುತ್ತೆ ಅಷ್ಟು ನೀರು ಹಾಕಿದ್ರೆ ಸಾಕು. ಬೆಳಿಗ್ಗೆ ಅಷ್ಟಿಗೆ ಇಷ್ಟಾಗಿದೆ. ಇಲ್ಲಿಕಂದ್ರೆ ಒಂದು 3-4 ಅವರ್ಸ್ನಾಗಾದ್ರೂ ನಿಮಗೆ ಇದು ಚೆನ್ನಾಗಿ ಈ ಥರನೇ ಇದು ಆಗುತ್ತೆ. ನೆನೆಸಿದ್ರೆ ಈ ಥರನೇ ನಿಮಗೆ ಬಿಡಿ ಬಿಡಿಯಾಗಿ ನೆಂದಿರುತ್ತೆ. ಇದರೊಳಗೆ ನಾವು ಇವತ್ತೊಂದು ಒಳ್ಳೆಯ ಒಂದು ಬ್ರೇಕ್ಫಾಸ್ಟು, ರುಚಿಯಾದಂಥದ್ದು, ಟೇಸ್ಟಿ ಆದಂಥದ್ದು ಮಾಡೋಣ. ಇಲ್ಲಿ ನೋಡ್ಬೋದು ರೀ, ನಾನೊಂದು 4 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಬಿಸಿ ಮಾಡ್ಕೊಂಡಿದ್ದೇನೆ. ಇದು ಬಿಸಿ ಮಾಡ್ಕೊಂಡ ಆಯಿಲಿಗೆ ಇದು ನಾನು ಒಂದು 100 ಗ್ರಾಮ್ನಷ್ಟು ಕಡಲೆಕಾಯಿ ಬೀಜ, ಅಂದರೆ 2 ಮುಷ್ಟಿಯಷ್ಟು ನಾನು ಕಡಲೆಕಾಯಿ ಬೀಜವನ್ನು ತೊಗೊಂಡಿದ್ದೇನೆ ರೀ. ಈ ಥರನೇ ನಾನು ಈ ಥರನೇ ಮುಷ್ಟಿಲಿಂದ 2 ಮುಷ್ಟಿಯಷ್ಟು ತೊಗೊಂಡಿದ್ದೇನೆ. ಇದು ಒಂಚೂರು ನಿಧಾನ ಉರಿನಲ್ಲಿಟ್ಟು ಕರಿಬೇಕ್ರಿ. ಇದೇ ನಮಗೆ ಒಳ್ಳೆ ಟೇಸ್ಟ್ ಕೊಡೋಂಥದ್ದು. ಇದು ನಮಗೆ ಶೇಂಗದ ಕಾಳು ಆರೋಗ್ಯಕ್ಕೆ ಒಳ್ಳೆಯದು. ಅಂದರೆ ಸ್ವಲ್ಪನೇ ಈ ಥರ ಫ್ರೈ ಮಾಡ್ಕೋಬೇಕ್ರಿ. ಒಂಚೂರು ಗರಿ ಗರಿ ಆಗಬೇಕು. ಸ್ವಲ್ಪನೇ ಎಳೆ ಉರಿನಲ್ಲಿಟ್ಟು ಇದನ್ನು ಈ ಥರ ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಇದು ಈ ಥರ ಕಲರು ಚೇಂಜ್ ಆಗಿದೆ. ನಾವು ಈ ಥರ ಕಲರ್ ಚೇಂಜ್ ಆದಾಗೆ ನೋಡಿರಿ, ಇದನ್ನು ನಾವು ಸಪ್ರೇಟಾಗಿಯೇ ತೆಗೆದಿಟ್ಕೋತಾ ಇದ್ದೀವಿ. ಇವಾಗ ಈ ಆಯಿಲು ಜಾಸ್ತಿ ಆಗುತ್ತೆ ರೀ, ಒಂದು ಸ್ವಲ್ಪನೇ ತೆಗೆದಿಟ್ಕೋಬೇಕಾಗತ್ತೆ. ಅಂದರೆ ಸ್ವಲ್ಪ ಸಪ್ರೇಟಾಗಿ ತೆಗಿತಾ ಇದ್ದೀನಿ. ಇದಕ್ಕೆ ತುಂಬ ಕಡಿಮೆ ಆದರೆ ಸಾಕು ಆಯಿಲು. ನೋಡ್ಬೋದು ರೀ, ಒಂದು ಸಣ್ಣ ಸಣ್ಣ ಸ್ಪೂನಿಂದ ಒಂದೆರಡು ಟೇಬಲ್ ಸ್ಪೂನ್ ಅಷ್ಟೇ ಇದೆ ಆಯಿಲು. ಇವಾಗ ನಮ್ಮದು ಆಯಿಲ್ ಬಿಸಿ ಆಗಿದೆ ರೀ. ಇದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಇದಕ್ಕೆ ಒಂಚೂರೇ ನೋಡಿರಿ. ಇವಾಗ ಹಸಿಮೆಣ್ಸಿನ್ಕಾಯಿ ದಪ್ಪ ಹೆಚ್ಚು ಹಾಕಿದ್ದೀನಿ. ನೀವು ಬೇಕಿದ್ದರೆ ಸಣ್ಣಕ್ಕೂ ಹೆಚ್ಚಿ ಹಾಕೋಬೋದು. ಅಂದರೆ ಬಾಯಿ ಸಿಗ್ತದೆ ಚಿಕ್ಕದಂಥೇಳಿ ಮನ್ಯಾಗ ಮಕ್ಕಳು ಇರ್ತಾರೆ ಮತ್ತು ದೊಡ್ಡವರಿಗೆ ಆಗಲಿ ಹಸಿಮೆಣ್ಸಿನ್ಕಾಯಿ ತುಂಬ ಬರಲ್ಲ ಅಂಥೇಳಿ ಈ ಥರ ಹಾಕ್ಕೊಂಡಿದ್ದೀನಿ ರೀ. ಇವಾಗ ಇದಕ್ಕೆ ನೋಡಿರಿ, ಮೀಡಿಯಮ್ ಸೈಜಿಂದು ಒಂದು ದೊಡ್ಡ ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿರಿ, ನಾವು ಈರುಳ್ಳಿ ಹಾಕಿದ್ಮೇಲೆ ಇದಕ್ಕೆ ಒಂದು ಅರ್ಧ ನಿಮಿಷಗಳ ಕಾಲ ಫ್ರೈ ಮಾಡಿದ್ರೆ ಸಾಕು. ತುಂಬ ಅಂತಂದರೆ ಗೋಲ್ಡನ್ ಬ್ರೌನ್ ಏನು ಆಗೋದು ಬೇಡ. ಹಾಗಾಗಿನೇ ನಾನು ಮೆಣಸಿನ್ಕಾಯಿ ಮುಂಚೆನೇ ಹಾಕಿದ್ರಿ. ಇದಕ್ಕೆ ನೋಡಿರಿ, ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟ್ ಅಂದರೆ ಸಿಂಪಲ್ ಆಗಿದ್ರೂ ಟೇಸ್ಟ್ ಆಗಿದೆ. ಅಂದರೆ ಈಸಿಯಾಗಿ ಮನೆಯಲ್ಲೇ ಇದೇ ಥರನೇ ಮಾಡ್ಕೋಬೋದು. ಅಂದರೆ ಈಗ ಕೆಲವೊಬ್ಬರು ಉಪವಾಸ ಇದ್ದಾಗೂ ಸಹ ಇದ್ರೊಳಗೆ ಸಣ್ಣ ಸೀಮೆ ಅಕ್ಕಿ ಬರ್ತದೆ, ಮತ್ತು ಇದ್ರೊಳಗೆ ಅದನ್ನು ಮಾಡ್ಕೋತಾರೆ. ಅದು ತುಂಬ ಒಂದು ಹೆಲ್ತ್ಫುಲ್ ಆದಂಥ ಒಂದು ಬ್ರೇಕ್ಫಾಸ್ಟ್ ಅನ್ಬೋದು ರೀ.
ಈಗ ನಾವಿಲ್ಲಿ ಮಿಕ್ಸಿ ಜಾರನ್ನು ತೊಗೊಂಡಿದ್ದೀರಿ. ಇದರೊಳಗೆ ಸ್ವಲ್ಪ ಕಾಳುಗಳನ್ನು ನಾನು ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಅಂದರೆ ಸ್ವಲ್ಪ ನನಗೆ ಮೇಲೆ ಹಾಕೋಕ್ಕೆ ಸ್ವಲ್ಪ ರೀ. ಮತ್ತು ಇದರೊಳಗೆ ಈ ಥರ ಅಂದರೆ ಇದು ಸ್ವಲ್ಪನೇ ಒಂದು 2-3 ರೌಂಡ್ ತಿರುಗಿಸಿದ್ರೆ ಸಾಕು. ಈಗ ನೋಡ್ಬೋದು ರೀ, ನಮ್ಮದು ಈ ಥರನೇ ತುಂಬ ನೈಸ್ನೂ ಇಲ್ಲ ತರಿನೂ ಇಲ್ಲ, ಮೀಡಿಯಮ್ ಆಗಿ ಆಗಿರೋದು. ಒಂದು ಸ್ವಲ್ಪನೇ ಅರಿಶಿನವನ್ನು ಹಾಕ್ಕೊಂಡಿದ್ದೆ ರೀ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಆಯಿಲ್ ಜಾಸ್ತಿ ಹಾಕಿಲ್ಲ, ನೋಡ್ಬೋದು ನೀವು ರೀ. ಯಾಕಂದರೆ ಶೇಂಗದ ಕಾಳು ಹಾಕಿ ನೋಡಿರಿ, ಅದರೊಳಗೆ ಆಯಿಲ್ನ ಅಂಶ ಇರ್ತದೆ. ಹಾಗಾಗಿ ಅದು ನಾವು ತುಂಬ ಆಯಿಲ್ ಹಾಕಿದ್ರೂ ನಾವು ತಿನ್ನಬೇಕಾದ್ರೆ ಅದು ಆಯಿಲ್ ಆಯಿಲಾಗಿ ಬರುತ್ತೆ. ಹಾಗಾಗಿ ಕಡಿಮೆ ಹಾಕಿದ್ದೇನೆ. ಇವಾಗ ನಮ್ಮದು ಇದು ರೆಡಿಯಾಗಿದೆ. ನಾನು ಇಲ್ಲಿ ನಾವು ಸೀಮೆ ಅಕ್ಕಿಯನ್ನು ನೆನೆಸಿದ್ದೇವಲ್ರಿ, ಅದು ಹಾಕೋತಾ ಇದ್ದೀನಿ. ಇವಾಗ ಚೆನ್ನಾಗಿದು ಮಿಕ್ಸ್ ಮಾಡಬೇಕಾಗತ್ತೆ ರೀ. ನೀವು ನೋಡ್ಬೋದು ರೀ, ನಮ್ಮದು ರೆಡಿಯಾಗಿದೆ. ಇದು 1 ನಿಮಿಷ 1.5 ನಿಮಿಷಗಳ ಕಾಲ ಈ ಥರ ಫ್ರೈ ಮಾಡ್ಕೊಂಡ್ರೆ ಸಾಕು, ನಿಮಗೆ ಒಳ್ಳೆಯ ಒಂದು ಸೀಮೆ ಅಕ್ಕಿ ಉಪ್ಪಿಟ್ಟು ರೆಡಿಯಾಗುತ್ತೆ. ಇವಾಗ ನಮ್ಮದು ರೆಡಿಯಾಗಿದೆ ರೀ. ನಾವು ಶೇಂಗದ ಕಾಳನ್ನು ಪುಡಿ ಮಾಡ್ಕೊಂಡಿದ್ದೆ ನೋಡಿರಿ, ಅದನ್ನು ಸಹ ಇದನ್ನು ಚೆನ್ನಾಗಿ ಇದ್ರ ಜೊತೆಗೇ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಬಿಡಿ ಬಿಡಿಯಾಗಿ ನಮಗೆ ಬರುತ್ತೆ ರೀ. ಇವಾಗ ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಣ್ರಿ. ಅಂದರೆ ನೋಡ್ಕೊಂಡ್ಬಿಟ್ಟು ಸ್ವಲ್ಪನೇ ನಾವು ಒಗ್ಗರಣೆಗೆ ಹಾಕಿದ್ರೆ ತುಂಬ ಉಪ್ಪು ಹಿಡ್ದಂಗೆ ಆಗುತ್ತೆ ನೋಡಿರಿ. ಅದಕ್ಕೆಲ್ಲ ಮೇಲೆ ಈ ಥರನೇ ಹಾಕ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಈಗ ನೋಡಿರಿ, ನಾವು ಪುಡಿ ಮಾಡಿಟ್ಕೊಂಡು ಹುರಿದಿಟ್ಕೊಂಡಿರುವಂಥ ಶೇಂಗದ ಕಾಳನ್ನು ಈ ಥರ ಹಾಕೊಂಡ್ರೆ ತುಂಬ ಒಳ್ಳೆಯ ಒಂದು ಟೇಸ್ಟ್ ಇರುತ್ತೆ. ಮತ್ತು ನಾವು ತಿನ್ನಬೇಕಾದ್ರೆ ಗರಿ ಗರಿ ಆಗಿ ಬರುತ್ತೆ. ಇದೇ ಥರ ನೀವು ಮಾಡ್ಕೊಳ್ಳಿ ನಿಮ್ಮ ಮನೆಯಲ್ಲೂ. ಇವಾಗ ನೋಡ್ಬೋದು ರೀ, ನಮ್ಮದು ರೆಡಿ ಆಗಿದೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.